ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ತಾ, ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಡಾಕ್ಟರ್ HR Basavarajappa ಅವರೇ, ನಾಗರಾಜಪ್ಪ ಅಡವೆಪ್ಪನವರೇ, ಚಂದ್ರಕಾಂತ್ ಸಂಗೂರ್ ಅವರೇ, ವೆಂಕಟರಮಣ ಹೆಗಡೆ ಅವರೇ, ತಿಮ್ಮಯ್ಯ ಅವರೇ, KP Basavarajappa ಅವರೇ, ಮತ್ತಿತರ ಗಣ್ಯರೇ, ಅಪಾರ ಸಂಖ್ಯೆಯಲ್ಲಿ ರೈತ ಬಂದವರು ಈ ತರಳಬಾಳು ಹುಣ್ಣಿಮೆ ಕಾರ್ಯಕ್ರಮದಲ್ಲಿ ಈ ದಿನದ ಕೃಷಿ ವಿಚಾರ ಸಂಕಿರಣ, ಕೃಷಿ ಮೇಳ ಮತ್ತು ರೈತ ಸಂವಾದ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವುದು ನನಗೆ ಬಹಳ ಸಂತೋಷನೇ. ಈ ಸಮಯದಲ್ಲಿ ನಮ್ಮ ಜಗದ್ಗುರುಗಳ ಜಲಕ್ರಾಂತಿಯನ್ನು ನೆನೆಸ್ಕೊಳ್ಬೇಕು. ಏಕೆಂದರೆ ಈ ಸಮಯದ ಮುಖ್ಯ ಉಪನ್ಯಾಸ ಮಣ್ಣು ಮತ್ತು ನೀರಿನ ವಿಚಾರವಾಗಿರೋದು. ನಂತರ ಈ ಸುತ್ತಮುತ್ತಲಿನ ನೂರಾರು ಕೆರೆಗಳಿಗೆ ನೀರು ತಂದು ಬವಣೆ ನೀಗಿಸಿದಂಥ ಈ ಕಲಿಯುಗದ ಭಗೀರಥರು ನಮ್ಮ ಜಗದ್ಗುರುಗಳು. ಬರದ ನಾಡಿಗೆ ನೀರರಿಸಿ ಭರಮಸಾಗರದಲ್ಲಿ ಈ ಬಾರಿಯ ತರಳಬಾಳು ಹುಣ್ಣಿಮೆ ಆಚರಿಸ್ತಿದ್ದು ಭಕ್ತರಿಗೆ ಅವರ ಸಂತಸ ಬಹಳಷ್ಟು ತಂದಿದೆ. ಈ ದಿನದ ಕೃಷಿ ವಿಚಾರ ಸಂಕಿರಣದಲ್ಲಿ ಮಾತಾಡಲಿಕ್ಕೆ ನನಗೆ ಅವಕಾಶ ಕಲ್ಪಿಸಿಕೊಟ್ಟಂಥ ಹಸಿರಿನ ಹರಿಕಾರರು, ರೈತರ ಕಣ್ಮಣಿಗಳು, ಜಲ ಋಷಿ ತರಳಬಾಳು ಜಗದ್ಗುರುಗಳಿಗೆ ಅವರ ಪಾದಕ್ಕೆ ನನ್ನ ಕೋಟಿ ಕೋಟಿ ಪ್ರಣಾಮಗಳು. ಈ ದಿನದ ವಿಚಾರ ನನಗೆ ಕೊಟ್ಟಿದ್ದು ಅಂದರೆ ಸುಸ್ಥಿರ ಕೃಷಿಯಲ್ಲಿ ಮಣ್ಣು ಮತ್ತು ನೀರಿನ ಸಂರಕ್ಷಣೆ, ಅದನ್ನು ಸಮರ್ಥ ಬಳಕೆ ಅಂತಂದ ವಿಚಾರವಾಗಿ. ನೋಡಿ, ನಮಗೆಲ್ಲರಿಗೂ ಗೊತ್ತಿದೆ ಮಣ್ಣು ರೈತರ ಕಣ್ಣು ಅಂತ. ಮಣ್ಣನ್ನು ನಾವೆಲ್ಲ ತುಂಬ ಚೆನ್ನಾಗಿ ಸಾಕಬೇಕು, ನೋಡ್ಕೊಳ್ಬೇಕು. ಏಕೆಂದರೆ ಮನುಷ್ಯ ಸತ್ತರೆ ಮಣ್ಣಿಗೆ, ಮಣ್ಣೇ ಸತ್ತರೆ ಎಲ್ಲಿಗೆ ಅನ್ನೋದು ಈ ನಾಣ್ಣುಡಿ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಅದನ್ನು ಸಂರಕ್ಷಣೆ ಮಾಡದೇ ಇದ್ದರೆ ಮುಂದಿನ ಪೀಳಿಗೆಗೆ ಏನೂ ಉಳಿಸ್ಲಿಕ್ಕೆ ಸಾರ್ಥಕ ಇರೋದಿಲ್ಲ. ಮಣ್ಣು ಮತ್ತು ನೀರು ಎರಡೂ ಸಹ ನೈಸರ್ಗಿಕ ಸಂಪತ್ತುಗಳು. ಇವುಗಳನ್ನು ಕಾಪಾಡಿಕೊಳ್ಳೋದು ಬಹಳಷ್ಟು ಮುಖ್ಯ. ಇನ್ನು ಸುಸ್ಥಿರ ಕೃಷಿಯಲ್ಲಿ ಈ ಮಣ್ಣು ಮತ್ತು ನೀರಿನ ಸಮರ್ಥ ಬಳಕೆ ಮಾಡಿಕೊಂಡು ಆಹಾರ ಉತ್ಪಾದನೆ ಮಾಡಿ ಯಾವುದೇ ತೊಂದರೆ ಆಗದಂತೆ ಮುಂದಿನ ಪೀಳಿಗೆಗೆ ನಡೆಸ್ಕೊಂಡು ಹೋಗೋದೇ ಸುಸ್ಥಿರ ಕೃಷಿ ಅಂತನ್ನೋದು. ಈಗಾಗಲೇ ನೈಸರ್ಗಿಕ ಕೃಷಿಯಾಗಲಿ, ಸಾವಯವ ಕೃಷಿ ಆಗಲಿ ಭಾಳಷ್ಟು ಪ್ರತೀತಿಯಲ್ಲಿ ಇದ್ದರೂ ಸಹ ಮಣ್ಣು ಮತ್ತು ನೀರಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡದಿರೋದು ಒಂದು ಏನು ನಾನು ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಅದಕ್ಕೆ ಭಾಳಷ್ಟು ಪ್ರಾಮುಖ್ಯತೆ ಹೆಚ್ಚು ಕೊಡಬೇಕಾಗಿರುವಂಥ ವಿಚಾರ. ನೋಡಿ, ಮಣ್ಣು ಅವನತಿ ಹೊಂದಲಿಕ್ಕೆ ಭಾಳಷ್ಟು ಕಾರಣಗಳಿದ್ದಾವೆ. ಮುಖ್ಯವಾಗಿರೋದು ಅಂತಂದರೆ ರಸಗೊಬ್ಬರಗಳ ಬಳಕೆ. ಅತಿ ಹೆಚ್ಚು ರಸಗೊಬ್ಬರಗಳನ್ನ ನಮ್ಮ ರೈತರು ತಮಗೆ ಗೊತ್ತಿಲ್ಲದೇನೆ ಆ ಜಮೀನುಗಳಿಗೆ ಹಾಕ್ತಾ ಇದ್ದಾರೆ. ಒಂದು ರೀತಿ ಹಾಕ್ತಾ ಇದ್ದಾರೆ ಅಂತ ಅನ್ನೋದ್ರ ಜೊತೆಗೆ ಸಮತೋಲಿತವಾಗಿ ಅದನ್ನ ಬಳಕೆ ಮಾಡ್ತಾ ಇಲ್ಲ ಅಂತ. ಪ್ರತಿ ಹೆಕ್ಟೇರಿಗೆ ನಮ್ಮ ದೇಶದಲ್ಲಿ ಸುಮಾರು 140 kg ರಸಗೊಬ್ಬರಗಳ ಬಳಕೆ ಮಾಡಿದ್ರೂ ಕೂಡ ಅದು ಸಮತೋಲನವಾಗಿ ಆಗ್ತಾ ಇಲ್ಲ. ನೋಡಿ, ರೈತರಿಗೆ ವಿಜ್ಞಾನಿಗಳಿಗೆ ಹೇಳೋದು ಅಷ್ಟೇ, 4 kg ಸಾರಜನಕ ಹಾಕಿ, 2 kg ರಂಜಕ ಹಾಕಿ, 1 kg potash ಈ ಪ್ರಮಾಣದ 4:2:1 ಪ್ರಮಾಣದಲ್ಲಿ ಹಾಕಿ ಅಂತ ಹೇಳ್ತೀವಿ. ಆದರೆ ಬಳಸ್ತಾ ಇರೋ ರೀತಿನಲ್ಲಿ 11 kg ಸಾರಜನಕ, 5 kg ರಂಜಕ, 1 kg potash ಹಾಕ್ತಾ ಇದ್ದಾರೆ. ಅಂದರೆ ಪೊಟ್ಯಾಶ್ ಗೊಬ್ಬರಗಳಿಗೆ ಮಹತ್ವ ಕೊಡ್ತಾ ಇಲ್ಲ ನಮ್ಮ ರೈತರು. ಇದಕ್ಕೇನಪ್ಪ ಕಾರಣ ಮುಖ್ಯವಾಗಿ ಅಂತಂದರೆ, ಸರ್ಕಾರ ಸುಮಾರು 65,000 ಕೋಟಿಯಷ್ಟು ಸಹಾಯಧನ ಸಬ್ಸಿಡಿನ ಈ ಗೊಬ್ಬರಗಳ ಮೇಲೆ ಕೊಡ್ತಾ ಇದೆ. ನೀವು ಈಗಾಗಲೇ 45 kg urea ಒಂದು ಬ್ಯಾಗಿಗೆ ಸುಮಾರು 260 ರೂಪಾಯಿ ನಾವೇನು ಕೊಟ್ಟು ತಗೊಂಡ್ಬರ್ತಾ ಇದ್ದೀವಿ, ಅದಕ್ಕೆ 1,190 ರೂಪಾಯಿ ಸಬ್ಸಿಡಿ ಸಹಾಯಧನ ಸರ್ಕಾರ ಕೊಡ್ತಾ ಇದೆ. ಇದೇ ರೀತಿ DAPಗೆ 2,420 ರೂಪಾಯಿ ಒಂದು 50 kg ಬ್ಯಾಗಿಗೆ ಕೊಡ್ತಾ ಇರೋದು. ಅದರ ಮಾರಾಟ ಮಾಡುವ ಮಾರುಕಟ್ಟೆಯಲ್ಲಿ ದೊರಕುವಂಥ ರೈಟು 1,350 ರೂಪಾಯಿ. ಇದೇ ರೀತಿ ಪೊಟ್ಯಾಶ್ಗೆ 477 ರೂಪಾಯಿ ಸಬ್ಸಿಡಿ ಕೊಡ್ತಾರೆ. 1,700 ರೂಪಾಯಿ ಒಂದು kg, ಒಂದು 50 kg ಬ್ಯಾಗಿಗೆ ಮಾಡ್ತಾ ಇರೋದು. ಅಂದರೆ ನಮ್ಮ ದೇಶದಲ್ಲಿ ಪೊಟ್ಯಾಶ್ ಗೊಬ್ಬರ ಸಿಗ್ತಾನೇ ಇಲ್ಲ, ಎಲ್ಲ ಇಂಪೋರ್ಟ್ ಮಾಡ್ಕೊಳ್ಳೋದೆ ನಾವು. ಈ ವಿಚಾರವಿದ್ರೂ ಸಹ, ಜಾಸ್ತಿ ರೇಟ್ ಇದ್ರೂ ಸಹ ಒಂದು ಸಮತೋಲಿತವಾಗಿ ರಸಗೊಬ್ಬರಗಳನ್ನು ಬಳಸಿದ್ದೇ ಆದರೆ ಸುಸ್ಥಿರ ಕೃಷಿಗೆ ಮಣ್ಣು ಮತ್ತು ನೀರಿನ ಒಂದು ರೀತಿ ಸಮರ್ಥ ಬಳಕೆಗೆ ಅವಕಾಶ ಆಗುತ್ತೆ, ಆಹಾರ ಬೆಳೆಗೆ ಅನುಕೂಲ ಆಗುತ್ತೆ ಅಂತ ಈ ಸಮಯದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ನಂತರದ ವಿಚಾರ ಅಂದರೆ ಏಕ ಬೆಳೆ ಪದ್ಧತಿ ಮಾಡ್ತಾ ಇರೋದು. ಹೆಚ್ಚಿನ ಪ್ರದೇಶದಲ್ಲಿ ಭತ್ತ, ಅಡಿಕೆ ಈ ಸುತ್ತಮುತ್ತ ಬೆಳೀತಾ ಇರೋ ಎಲ್ಲರೂ ಸುಮಾರು 1 ಲಕ್ಷ ಹೆಕ್ಟೇರ್ನಲ್ಲಿ ಸುಮಾರು ಜಾಗದಲ್ಲಿ 60% ಅಷ್ಟು ಬೆಳೀತಾ ಇರೋದು ಭತ್ತನೇ. ಅದು ವರ್ಷಕ್ಕೆ 2 ಬೆಳೆ ದೊರಕುವ ನೀರಿನ ಮೇಲೆ ಅದು ನಿರ್ವಹಣೆ ಆಗ್ತಾ ಇದೆ. ಮುಖ್ಯವಾಗಿರುವಂಥ ಸೂಕ್ಷ್ಮ ಪೋಷಕಾಂಶಗಳ ನಿರ್ವಹಣೆ ಸರಿಯಾಗಿ ಆಗ್ತಾ ಇಲ್ಲ, ಅದಕ್ಕಾಗಿ ಗಮನ ಹರಿಸ್ಬೇಕು. ಅದೇ ರೀತಿಯಲ್ಲಿ ಅಡಿಕೆ ಬೆಳೆಗಳಲ್ಲೂ ಸಹ ಈ ಥರದ ಪ್ರಾಮುಖ್ಯತೆ ತುಂಬ ತೊಂದರೆಗಳಿದ್ದಾವೆ, ಅದನ್ನು ಸರಿಯಾಗಿ ನಿರ್ವಹಣೆ ಮಾಡಲಿಕ್ಕೆ ಅವಕಾಶ ಇದೆ. ನಾವು ದ್ವಿದಳ ಧಾನ್ಯಗಳನ್ನು ಬಳಸಿದ್ದೇ ಆಗಲಿ, ವೈವಿಧ್ಯತೆ ಬೆಳೆಗಳನ್ನು ಬಳಸಿದ್ದೇ ಆದರೆ ಒಂದು ರೀತಿ ಮಣ್ಣಿಗೆ ಆಗ್ತಾ ಇರುವಂಥ ತೊಂದರೆಗಳನ್ನ ಮತ್ತು ನೀರಿನ ಸಮರ್ಥ ಬಳಕೆಯನ್ನು ಆಗಲಿಕ್ಕೆ ಅವಕಾಶ ಇರ್ತದೆ. ಅದಲ್ಲದೆ ಮಣ್ಣಿನಲ್ಲಿ ಕ್ಷೀಣಿಸ್ತಿರುವಂಥ ಸಾವಯವ ಇಂಗಾಲ ಅಂಶ 70 ವರ್ಷದಿಂದ ನಾವು ಎಲ್ಲ ಹೇಳ್ತಾ ಇದ್ವಿ, ನಮ್ಮ ದೇಶದ ಎಲ್ಲ ಮಣ್ಣುಗಳಲ್ಲೂ ಸಹ 1% ಸಾವಯವ ಇಂಗಾಲ ಇತ್ತು ಅಂತ. ಈಗ ನೋಡಿದ್ರೆ 60%ನಷ್ಟು ಎಲ್ಲ ಮಣ್ಣುಗಳು ಸಹ 0.5% ಗಿಂತ ಕಡಿಮೆ ಇದೆ. ಸುಮಾರು ಪ್ರದೇಶದಲ್ಲಿ ಕರ್ನಾಟಕದಲ್ಲಿ ಚಿತ್ರದುರ್ಗದಲ್ಲ ಸುಮಾರು ಮಣ್ಣು ಪರೀಕ್ಷೆ ಮಾಡಿದ ವರದಿ ನೋಡಿದ್ರೆ 0.3% ನಷ್ಟು ಅಂಶ ಸಾವಯವ ಇಂಗಾಲ ಇದೆ. ಸಾವಯವ ಇಂಗಾಲ ಒಂದು ಮಣ್ಣಿಗೆ ಜೀವಾಳ ಅಂತಲೇ ಹೇಳ್ಕೋಬೇಕು. ಅದರ ಅಂಶ ಕಾಪಾಡ್ಕೊಳ್ಳೋದು ನಮ್ಮದು ಬಹಳ ಮುಖ್ಯ. ಸಮಸ್ಯಾತ್ಮಕ ಮಣ್ಣುಗಳಿಂದ ಆಗ್ತಾ ಇದೆ. ಸಾವಯವ ಗೊಬ್ಬರಗಳ ಕಡಿಮೆ ಬಳಕೆಯಿಂದ ಈ ಕ್ಷೀಣಿಸ್ತಾ ಇರುವಂಥ ಸಾವಯವ ಇಂಗಾಲ ನಮ್ಮ ಮಣ್ಣಲ್ಲಾಗಿದೆ. ನಂತರ ಅಂತರ್ಜಲ ಕಡಿಮೆ ಆಗ್ತಾ ಇರೋದು ನೋಡಿ, ಈ ಒಂದು 10 ವರ್ಷದಲ್ಲಿ 2ರಿಂದ 5 ಮೀಟರ್ ಆಳ ನಮ್ಮ ಅಂತರ್ಜಲ ಬತ್ತೋಗಿದೆ. ಹೆಚ್ಚು ಪ್ರಮಾಣದಲ್ಲಿ ಮಳೆ ಆಗ್ತಾ ಇರೋದು, ಮಳೆ ಬಿದ್ದಂತಹ ಸಮಯದಲ್ಲಿ ನಾವು ಶೇಖರಣೆ ಮಾಡದೆ ಅಂತಿರೋದು. ನಮ್ಮ ಬೆಳೆ, ಕೃಷಿ ಬೆಳೆ ಸುಮಾರು ಈ ಮಳೆಯಾಶ್ರಿತವಾಗಿರೋದ್ರಿಂದ ಅಂತರ್ಜಲ ಕಾಪಾಡಲಿಕ್ಕೆ ಮಳೆ ನೀರನ್ನ ನಾವು ಸಂರಕ್ಷಣೆ ಮಾಡಬೇಕು. ಈಗಾಗಲೇ 14 ಲಕ್ಷ ಬೋರ್ವೆಲ್ಗಳಿದ್ದಾವೆ ನಮ್ಮ ರಾಜ್ಯದಲ್ಲಿ. ಅದರಲ್ಲೂ ಸಹ ಕೆಲವೊಂದು ಪ್ರದೇಶಗಳಲ್ಲಿ 1200, 1500, 2000 ಅಡಿ ಕೊರೆದ್ರೂ ಸಹ ನೀರು ಬರದೇ ಇರೋದು ವ್ಯವಸ್ಥಿತ ಒಂದು ತೊಂದರೆ ಆಗ್ತಾ ಇದೆ ನಮ್ಮ ಕೃಷಿಗೆ. ಜೊತೆಗೆ ಇದರಲ್ಲಿ ಮುಖ್ಯವಾಗಿರುವಂಥದ್ದು ಒಂದು ಅಕ್ಕಿ ಅಥವಾ ಬೇರೆ ಯಾವುದೇ ಬೆಳೆಗೆ ಎಷ್ಟು ಪ್ರಮಾಣದಲ್ಲಿ ನಮಗೆ ನೀರು ಬೇಕಾಗುತ್ತೆ ಅಂತ ಅನ್ನೋದಾದರೆ, ಅಕ್ಕಿ 1 kg ಬೆಳಿಲಿಕ್ಕೆ 2500 ಲೀಟ್ರ್ ಬೇಕು. ಅದೇ ರಾಗಿ ಬೆಳೆಯೋದಾದರೆ 600 ಲೀಟ್ರ್ ಬೇಕು 1 kg ರಾಗಿಗೆ. ಅದೇ ನಾವು ಸಿರಿಧಾನ್ಯಗಳು ಬೆಳೆಯೋದಾದರೆ 650ರಿಂದ 800 ಲೀಟ್ರ್ ಬೇಕು. ನಾವೇನು ಮಾಡ್ತಾ ಇದ್ದೀವಿ, ಅಡಿಕೆ ಬೆಳೆ ಬೆಳೀತಾ ಇದ್ದೀವಿ. ಮುಖ್ಯವಾಗಿ ಕಾಲುವೆ ಮುಖಾಂತರ ನಾವು ನೀರನ್ನ ಕೊಟ್ಟಿದ್ದೇ ಆಗಿದ್ರೆ ಆ ಬೆಳೆಗೆ ನಿಜವಾಗಿ ಸುಮಾರು 200ರಿಂದ 250 ಲೀಟರ್ ಪ್ರತಿದಿನ ಕೊಟ್ಟಂಗಾಗುತ್ತೆ. ಅದೇ ಡ್ರಿಪ್ ಮುಖಾಂತರ ಕೊಟ್ಟಿದ್ದಾಗಲಿ, ಸ್ಪ್ರಿಂಕ್ಲರ್ ಮುಖಾಂತರ ಕೊಟ್ಟಿದ್ದ ಅಂದರೆ 16ರಿಂದ 20 ಲೀಟರ್ ಕೊಟ್ಟಂಗಾಗುತ್ತೆ. ಸಮರ್ಥ ಬಳಕೆ ನೀರಲ್ಲೂ ಆಗಬೇಕು, ಮಣ್ಣಿನ ಆರೋಗ್ಯ ಕಾಪಾಡಿಸ್ಕೋಬೇಕು ಅಂತ ಅನ್ನೋದಾದ್ರೆ. ನೀವು ನೋಡಿ, ನೀರಿದೆ ಅಂತ ಅಂದ್ಕೊಂಡು ಹೆಚ್ಚು ಪ್ರಮಾಣದಲ್ಲಿ ನಾವು ಕೃಷಿಗೆ ಹರಿಸಿದ್ದಾದರೆ ನಮ್ಮ ಭೂಮಿನ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಪ್ರತಿ 1 ಲೀಟ್ರಲ್ಲಿ ಅರ್ಧ ಇಂದ 2 ಗ್ರಾಮ್ನಷ್ಟು ಉಪ್ಪಿನ ಅಂಶ ಇದೆ. ಸಮುದ್ರ ನೀರಲ್ಲಿ 35 ಗ್ರಾಮ್ನಷ್ಟಿದೆ ಪ್ರತಿ ಲೀಟ್ರಲ್ಲಿ. ಅಂದರೆ ಹೆಚ್ಚು ನೀರು ನೀವು ಬಳಸಿದ್ದೇ ಆದರೆ ನಾವು ಉಪ್ಪಿನ ಅಂಶ ಜಾಸ್ತಿ ಆಗ್ತಾ ಇದ್ದೀವಿ ಅಂತಲೇ ಅರ್ಥ. ಅದಕ್ಕೆ ಸಮರ್ಥವಾಗಿ ನೀರಿದೆ ಅಂತ ಅಂದ್ಕೊಂಡು ಯಥೇಚ್ಛವಾಗಿ ನಮ್ಮ ಬೆಳೆಗಳಿಗೆ ಉಪಯೋಗಿಸ್ಕೊಳ್ಳೋದು ಒಳ್ಳೆಯದೇ ಅಲ್ಲ. ನಾವು ಈಗಾಗಲೇ ಭತ್ತದ ಬೆಳೆಯಲ್ಲಿ ಹೇಳಿದ್ವಿ, ಭತ್ತಕ್ಕೆ ನೀರು ಅಷ್ಟೊಂದು ಪ್ರಮಾಣದಲ್ಲಿ ಬೇಕೇ ಆಗಿರಲಿಲ್ಲ. ಶಾಂತಿವನದಲ್ಲಿ ನಮ್ಮ ಜಗದ್ಗುರುಗಳ ನಿರ್ದೇಶದಂತೆ ಏರೋಬಿಕ್ ಬೆಳೆ ಬೆಳೆದು ತೋರಿಸಿದ್ದಾರೆ ವಿಜ್ಞಾನಿಗಳು. ಎಷ್ಟು ಪ್ರಮಾಣದಲ್ಲಿ ನಾವು ನೀರು ಕಡಿಮೆ ಮಿತ ಬಳಕೆ ಮಾಡಿಬಿಟ್ಟು ಒಳ್ಳೆ ಇಳುವರಿಯನ್ನು ತೋರಿಸ್ಬೋದು ಅಂತ. ಭದ್ರಾ ಅಚ್ಚುಕಟ್ಟೆ ಪ್ರದೇಶದಲ್ಲಿ ಈ ಥರದ ನೇರ ಬಿತ್ತನೆ ಅಥವಾ ಏರೋಬಿಕ್ ಭತ್ತ ಬೆಳೆದಿದ್ದಾದರೆ ನೀರಿನ ಸಮರ್ಥ ಬಳಕೆಯನ್ನು ಮಾಡಲಿಕ್ಕೆ ಅವಕಾಶ ಇದೆ. ಮುಖ್ಯವಾಗಿ ಮಣ್ಣಿನ ಸವಕಳಿಂದನೂ ಸಹ ನಮ್ಮ ಸಂಪನ್ಮೂಲ ಕಳ್ಕೊಳ್ತಾ ಇದ್ವಿ. ಪ್ರತಿ ವರ್ಷ 21 ಟನ್ನಷ್ಟು ಪ್ರತಿ ಹೆಕ್ಟೇರ್ಗೆ ಮಣ್ಣಿನ ಅವನತಿ ಆಗ್ತಾ ಇದೆ, ಅಂದರೆ ಕೊಚ್ಚು ಹೋಗ್ತಾ ಇರೋದು ಸರ್ವೇ ಸಾಮಾನ್ಯವಾಗಿ ಕಂಡು ಬಂದಿದೆ. ಅದಕ್ಕಾಗಿ ಜಲನಯನ ಅಭಿವೃದ್ಧಿ ಇಲಾಖೆಯವರು ಈಗಾಗಲೇ ಯಾವ ಥರದ ಬದುಗಳನ್ನ ಹಾಕಬೇಕು, ಯಾವ ಥರ ಚೆಕ್ ಡ್ಯಾಮ್ಸ್ಗಳನ್ನ ಹಾಕಬೇಕು. ತಮ್ಮ ಜಮೀನುಗಳಲ್ಲಿ ಯಾವ ಬೆಳೆಗಳನ್ನ ಬೆಳ್ಕೊಂಡ್ರೆ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಆಗುತ್ತೆ ಅಂತ ಅಂದ್ಕೊಂಡು ಈಗಾಗಲೇ ಮಾರ್ಗದರ್ಶನ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಅದರಿಂದಾಗಿ ಅದನ್ನು ಬಳಸಿದ್ದೇ ಆದರೆ ನಮ್ಮ ಜಮೀನಿನ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಆಗಲಿಕ್ಕೆ ಸಾರ್ಥಕ ಆಗುತ್ತದೆ. ಇನ್ನು ಹವಾಮಾನ ವೈಪರೀತ್ಯದಿಂದಲೂ ಸಹ ನಮ್ಮ ಮಣ್ಣು ಮತ್ತು ನೀರಿನ ಸಮರ್ಥ ಬಳಕೆ ಆಗ್ತಾ ಇರೋದು ಕಷ್ಟ ಸಾಧ್ಯ ಆಗ್ತಾ ಇದೆ. ಏಕೆಂದರೆ ಈಗ 2 ವರ್ಷದ ಹಿಂದೆ ಅಂದರೆ 23, 24ರಲ್ಲಿ ಅಗಾಧ ಪ್ರಮಾಣದಲ್ಲಿ ಮಳೆಯಂತೂ ಬಂತು. ಆದರೆ ಏನಾಗಿದೆ, ಬೇಕಾದ ಸಮಯಕ್ಕೆ ಬರಲಿಲ್ಲ, ಬ್ಯಾಡದೇ ಇರೋ ಸಮಯಕ್ಕೆ ಬಂತು. ಅದರಿಂದಾಗಿಯೂ ಸಹ ಅಷ್ಟೊಂದು ಮಳೆ ಬಂದರೂ ಸಹ ಸರಾಸರಿ ನಮಗೆ ಕರ್ನಾಟಕದಲ್ಲಿ 1000 1200 ಮಿಲಿಮೀಟರ್ನಷ್ಟು ಮಳೆ ಬಂದಿದೆ. ಕೆಲವು ಭಾಗದಲ್ಲಿ 3000, 3500 ಮಿಲಿಮೀಟರ್ಷ್ಟು ಮಳೆ ಆಗಿದೆ. ಇನ್ನು ಕೆಲವು ಕಡೆ 800 ಮಿಲಿಮೀಟರ್ ಮಳೆ ಆಗಿದೆ. ಹಾಗಿದ್ರೂ ಸಹ ನಮ್ಮ ಕರ್ನಾಟಕದಲ್ಲಿ 216 ತಾಲೂಕುಗಳನ್ನ ಬರನಾಡಿನ ಅಂದ್ರೆ ಬರ ಪೀಡಿತ ಪ್ರದೇಶ ಅಂತ ಘೋಷಣೆ ಆಯಿತು. ಯಾಕೆ? ನಮಗೆ ಬಿತ್ತನೆ ಮಾಡಿದ್ದ ಸಮಯದಲ್ಲಿ ಹೆಚ್ಚು ಮಳೆಯಾಗಿ ಸರಿಯಾಗಿ ಹುಟ್ಟಲಿಲ್ಲ, ಕಟಾವು ಸಮಯದಲ್ಲಿ ಅದು ಜಾಸ್ತಿ ಮಳೆಯಾಗಿ ನಮಗೆ ಹಾರ್ವೆಸ್ಟ್ ಮಾಡೋಕ್ಕಾಗಲಿಲ್ಲ, ಅತಿವೃಷ್ಟಿ, ಅನಾವೃಷ್ಟಿ, ಸೊ ಭಾಳಷ್ಟು ಪ್ರಾಬ್ಲಮ್ಗಳು ಈ ನಮ್ಮ ರೈತರಿಗೆ ಈ ಹವಾಮಾನ ವೈಪರೀತ್ಯದಿಂದ ಸಹ ಆಗಿದೆ. ಅದಲ್ಲದೆ ಮುಖ್ಯವಾಗಿ ತ್ಯಾಜ್ಯ ವಸ್ತುಗಳ ಮರುಬಳಕೆ ಮಾಡ್ತಾ ಇರೋದು ನಾವು ಭಾಳಷ್ಟು ಕಡಿಮೆ ಆಗ್ತಾ ಇದೆ. ನಾವು ಹೇಳಿದ್ವಿ, ಹಿಂದಿನ ಕಾಲದಲ್ಲಿ ಪ್ರತಿ ಜಮೀನಲ್ಲಿ ಏನು ಬಂತೋ ಅದನ್ನೆಲ್ಲ ಸಹ ಒಂದು ರೀತಿ ಸಮಗ್ರವಾಗಿ ನಿರ್ವಹಣೆ ಮಾಡಲಿಕ್ಕೆ ತಮ್ಮ ಜಮೀನುಗಳಿಗೆ ವಾಪಸ್ ಹಾಕ್ತಾ ಇದ್ರು. ಈಗ ಆ ರೀತಿ ಮಾಡೋದು ಕಾರ್ಯಕ್ರಮಗಳೇ ನಮ್ಮ ರೈತರ ಹತ್ರ ಇಲ್ಲ. ಮುಖ್ಯವಾಗಿ ಭತ್ತದ ಹುಲ್ಲಾಗಲಿ, ಅದಕ್ಕೂ ಹೇಳ್ಬೇಕು ಅಂದ್ರೆ ಅಡಕೆ ಸಿಪ್ಪೆ ಆಗಲಿ, ಅಡಕೆ ಸಿಪ್ಪೆ ದೊಡ್ಡ ಚರ್ಚೆ ವಿಚಾರಣೆ ಆಗ್ತಾ ಇದೆ. ಅದನ್ನ ಮರುಬಳಕೆ ಮಾಡಿದ್ರೆ ಎಷ್ಟು ಪೋಷಕಾಂಶಗಳನ್ನು ನಮ್ಮ ಜಮೀನಿಗೆ ವಾಪಸ್ ಆಗ್ತಾ ಇರೋಕ್ಕೆ ಅವಕಾಶ ಇದೆ. ಹೆಚ್ಚಿನ ರೈತರು ಇದನ್ನು ಸುಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದು ಮಾಡೋದು ತಪ್ಪು ಅಂತ ನಾವು ಈ ಸಮಯದಲ್ಲಿ ಮನವರಿಕೆ ಮಾಡಲಿಕ್ಕೆ ಇಚ್ಛೆ ಪಡ್ತೀವಿ. ನಂತರ ನಮ್ಮ ರೈತರಿಗೆ ಇನ್ನೊಂದು ಕಿವಿ ಮಾತು ಹೇಳಲಿಕ್ಕೆ ಈ ಸಮಯದಲ್ಲಿ ಇಚ್ಛೆ ಪಡ್ತೀನಿ. ನನಗೆ ಇನ್ನೂ ಗೊತ್ತಿಲ್ಲ, ಈ ಸಮಾರಂಭಕ್ಕೆ ಬಂದಂಥ ಅಗಾಧ ಪ್ರಮಾಣದ ರೈತರು ಎಷ್ಟು ಜನ ನೀವು ಮಣ್ಣು ಪರೀಕ್ಷೆ, ನೀರು ಪರೀಕ್ಷೆ ಮಾಡಿಸಿದ್ದೀರಾ? ದಯವಿಟ್ಟು ಒಮ್ಮೆ ಕೈ ಎತ್ತಿದ್ರೆ ಅನುಕೂಲ. ನೋಡಿ, ಇದರಲ್ಲಿ ನೋಡಿದ್ರೆ 50%ನಷ್ಟು ಸಹ ತಮ್ಮ ಜಮೀನಿನ ಮಣ್ಣನ್ನ ವಿಶ್ಲೇಷಣೆ ಮಾಡಿಸ್ಕೊಂಡಿದೆ ಇರೋದು ಬಹಳ ತೊಂದರೆ ಅಂತಲೇ ಅಂತೀನಿ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಸುಮಾರು 5,000ದಷ್ಟು ನೋಂದಾಯಿತ ಸಕ್ರಿಯ ಪರೀಕ್ಷಾ ಕೇಂದ್ರಗಳಿದ್ದಾವೆ. ಈಗಾಗಲೇ 2015ರಲ್ಲಿ ರಾಷ್ಟ್ರೀಯ ಮಣ್ಣು ಆರೋಗ್ಯ ಪರೀಕ್ಷಾ ತಪಾಸಣೆ ಅಂತ ನಮ್ಮ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದ ಮೇಲೆ ನಾವು ಸುಮಾರು 6 ಕೋಟಿ ಮಣ್ಣಿನ ಮಾದರಿಗಳನ್ನ ಪರೀಕ್ಷೆ ಮಾಡಿ ಅದಕ್ಕೆ 24 ಕೋಟಿಗಳಷ್ಟು ಮಣ್ಣು ಆರೋಗ್ಯ ಚೀಟಿಗಳನ್ನ ವಿತರಣೆ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲೂ ಸಹ 39 ಲಕ್ಷ ಮಣ್ಣಿನ ಮಾದರಿಗಳನ್ನು ಪರೀಕ್ಷೆ ಮಾಡಿ 1.75 ಕೋಟಿಯಷ್ಟು ಮಣ್ಣು ಆರೋಗ್ಯ ಕೇಂದ್ರ ಚೀಟಿಗಳನ್ನ ಕೊಟ್ಟಿದ್ದೀವಿ. ಇದರಲ್ಲಿ ಏನು ವಿಶ್ಲೇಷಣೆ ಅಂದರೆ, ತಮ್ಮ ಜಮೀನಿನಲ್ಲಿರುವಂಥ ಮಣ್ಣುಗಳಿಗೆ ಎಷ್ಟು ಪೋಷಕಾಂಶಗಳಿದ್ದಾವೆ, ಎಷ್ಟೆಷ್ಟು ಪ್ರಮಾಣದಲ್ಲಿದೆ, ಜಾಸ್ತಿ ಯಾವುದು ಕಡಿಮೆ ಯಾವುದು, ಜಾಸ್ತಿ ಇದ್ರೆ ಎಷ್ಟು ಕಡಿಮೆ ಮಾಡಬೇಕು, ಕಡಿಮೆ ಇದ್ದಿದ್ದ ಪ್ರಮಾಣದ ಪೋಷಕಾಂಶಗಳು ಎಷ್ಟು ಜಾಸ್ತಿ ಪ್ರಮಾಣದಲ್ಲಿ ಕೊಡಬೇಕು ಅಂತ ಒಂದು ನಿರ್ದೇಶನ. ಮನುಷ್ಯರಿಗಂತೂ ಹುಷಾರು ತಪ್ಪಿದ್ರೆ ಡಾಕ್ಟರ್ ಹತ್ರ ಹೋಗ್ತೀವಿ, ಅದೇ ಮಣ್ಣೇ ಹುಷಾರು ತಪ್ಪಿದ್ರೆ ಅದು ಹೇಳೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ. ಪರವಾಗಿಲ್ಲ, ಸ್ವಲ್ಪ ಪರೀಕ್ಷೆನಾದರೂ ಮಾಡಿಸ್ಬಿಟ್ಟು ಒಂದು ರೀತಿಯಲ್ಲಿ ಅದಕ್ಕೆ ಮಾರ್ಗದರ್ಶನ ಕೊಡೋಕ್ಕೆ ರೈತರು ಸಹಕಾರ ಮಾಡಲಿ ಅಂತ ನನ್ನ ಕಳಕಳಿ ಮನವಿ. ವಿಜ್ಞಾನಿಯಾಗಿ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಜಮೀನಿನ ಮಣ್ಣಿನ ಮಾದರಿಗಳನ್ನ ಹತ್ತಿರದ ಕೃಷಿ ವಿಜ್ಞಾನ ಕೇಂದ್ರಗಳಿದ್ದಾವೆ, ನಮ್ಮ ರಾಜ್ಯದ ವಿವಿಧ ಆರೋಗ್ಯ ಕೇಂದ್ರಗಳಿದ್ದಾವೆ, ಮಣ್ಣು ಆರೋಗ್ಯ ಕೇಂದ್ರಗಳಿದ್ದಾವೆ. ಈಗ ನೀವೆಲ್ಲ ಬ್ಲಡ್ ಡಯಾಗ್ನೋಸ್ಟಿಕ್ ಸೆಂಟರ್ಗಾಗಲಿ, ಯೂರಿನ್ ಡಯಾಗ್ನೋಸ್ಟಿಕ್ ಸೆಂಟರ್ಗಾಗಲಿ ಹೋಗ್ಬಿಟ್ಟು ತಮ್ಮ ಬ್ಲಡ್ ಆಗಲಿ ಅಥವಾ ಯೂರಿನ್ ಆಗಲಿ ಸ್ಯಾಂಪಲ್ನ ಅನಾಲಿಸಿಸ್ ಮಾಡಿ ಕೊಡ್ತೀರಾ. ದಯವಿಟ್ಟು ನಾವು ತಮ್ಮ ಜಮೀನಿನಲ್ಲಿರುವಂಥ ಮಣ್ಣುಗಳನ್ನು ಒಮ್ಮೆ ಆದರೂ ವಿಶ್ಲೇಷಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಳ್ಳಿ. ಯಾಕೆಂದರೆ 2ರಿಂದ 3 ವರ್ಷಕ್ಕೆ ಒಮ್ಮೆನಾದರೂ ಸಹ ಈ ಪರೀಕ್ಷೆ ಮಾಡಿಸಿದ್ದೇ ಆದರೆ ನಿಮ್ಮ ಜಮೀನಲ್ಲಿರುವಂಥ ಮಣ್ಣುಗಳ ಪೋಷಕಾಂಶ ಎಷ್ಟಿದೆ ಅಂತ ನಿಮಗೆ ದಯವಿಟ್ಟು ತಿಳ್ಕೊಳ್ಳೋಕೆ ಅವಕಾಶ ಆಗಿದೆ. ಅದಲ್ಲದೆ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಬಗ್ಗೆ ನಾನು ಒತ್ತು ಕೊಡ್ಲಿಕ್ಕೆ ಹೇಳ್ತೀನಿ. ಯಾಕೆಂದರೆ ಬರೀ ನಾವು ರಾಸಾಯನಿಕ ಗೊಬ್ಬರಗಳನ್ನೇ ಬಳಸಬೇಕು ಅಂತ ಅನ್ನೋದಂತೂ ಇಲ್ಲ. ನಿಮ್ಮ ಹತ್ರ ಯಥೇಚ್ಛವಾಗಿ ಸಾವಯವ ಗೊಬ್ಬರ ಇದ್ದೇ ಆಗಿದ್ರೆ ಸಾವಯವ ಗೊಬ್ಬರ ಬಳಸಿ, ಪೂರಕವಾಗಿ ರಾಸಾಯನಿಕ ಗೊಬ್ಬರ ಬಳಸಿ, ಜೈವಿಕ ಗೊಬ್ಬರಗಳನ್ನು ಬಳಸಿ, ಅದಲ್ಲದೆ ಹಸಿರೆಲೆ ಗೊಬ್ಬರಗಳನ್ನು ತಾವೇ ತಮ್ಮ ಜಮೀನಲ್ಲಿ ಬಳಸಿ. ಎಷ್ಟೋ ಸಲ ನಾವು ಹೇಳ್ತೀವಿ, ಸುಬಾಬಲ್ಲು, ಸಣ್ಣ ಹೆಂಪುಗಳನ್ನ, ಗ್ಲೈರಿಸಿಡಿಯಾಗಳನ್ನ ನಿಮ್ಮ ಅಡಿಕೆ ತೋಟದಲ್ಲಿ ಎಷ್ಟೋ ಜಮೀನಲ್ಲಿ ನೋಡಿದ್ದೀನಿ. ಆದರೂ ಸಹ ಸಾಕಷ್ಟು ಜನ ಇದನ್ನು ಅಳವಡಿಸ್ಕೊಂಡಿಲ್ಲ. ಏಕ ಬೆಳೆ ಅಂದರೆ ಅಡಿಕೆ ಮಾತ್ರನೇ, ಒಳಗಡೆ ಬೇರೆ ಬೆಳೆಗಳಿಗೆ ಅವಕಾಶ ಇಲ್ಲದೆ ಇರುವಂಥ ಜಮೀನುಗಳು ಭಾಳ ಇದ್ದಾವೆ. ಅದರಿಂದಾಗಿ ಮಣ್ಣಿಗೆ ಒತ್ತಡ ಜಾಸ್ತಿ ಆಗ್ತಾ ಇದೆ, ಅವನತಿ ಆಗ್ತಾ ಇದೆ ಅಂತಲೇ ನಾನು ಇಲ್ಲಿ ಈ ಸಮಯದಲ್ಲಿ ಹೇಳಬೇಕೆ. ಈಗಾಗಲೇ ಹೇಳಿದೆ, ಮನುಷ್ಯನಂತೆ ಮಣ್ಣಿಗೂ ಸಹ ಜೀವ ಇದೆ. ಸೊ ಪೋಷಕಾಂಶ ಅಥವಾ ವಿಟಮಿನ್ಗಳ ಕೊರತೆ ಅಗಾಧ ಪ್ರಮಾಣದಲ್ಲಿ ಕಂಡು ಬರ್ತಿರೋದಂತ ನಿಜ. ಏಕೆಂದ್ರೆ ಅದರಿಂದಾಗಿ ಆರೋಗ್ಯ ಸಮಸ್ಯೆ ನಮಗಾಗ್ತಾ ಇದೆ ಹೊರತು ಮಣ್ಣಿಗಾಗೋದು ಒಂದೇ ಅಲ್ಲ ಅಂತ ನಾನು ಈ ಸಮಯದಲ್ಲಿ ಹೇಳ್ತಿದ್ದೇನೆ. ಯಾಕೆಂದ್ರೆ ಭೂಮಿ ಮೇಲೆ ಮಣ್ಣನ್ನು ಒಮ್ಮೆ ಕಳ್ಕೊಂಡ್ರೆ ಮನುಷ್ಯನಿಗೆ ಬದುಕಲಿಕ್ಕೆ ಅಸಾಧ್ಯ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ 1 ಇಂಚು ಫಲವತ್ತಾದ ಮಣ್ಣು ಉತ್ಪತ್ತಿ ಆಗ್ಲಿಕ್ಕೆ 500, 600, ಸಾವಿರಾರು ವರ್ಷ ಬೇಕು ಅಂತ ನಾವು ಹೇಳ್ತೀವಿ. ಯಾಕೆಂದ್ರೆ ನಮ್ಮ ದಿನನಿತ್ಯದ ಆಹಾರ ನಾವೇನು ಬಳಸ್ತಾ ಇದ್ದೀವಿ, 95% ಆಹಾರ ಉತ್ಪತ್ತಿ ಆಗೋದು ಮಣ್ಣಿಂದನೇ. ಆ ಮಣ್ಣನ್ನು ಕಾಪಾಡ್ಕೊಳ್ಳೋದು ನಮ್ಮಲ್ಲೆಲ್ಲ ಆದ್ಯ ಕರ್ತವ್ಯ ಅಂತಲೇ ಹೇಳ್ಕೋಬೇಕು. ಯಾಕೆಂದ್ರೆ ಮಣ್ಣನ್ನು ಬೇರೆ ಗ್ರಹದಿಂದಂತೂ ತಗೊಂಬರಕ್ಕಾಗಲ್ಲ, ಮ್ಯಾಜಿಕ್ ಮಾಡಿ ಉತ್ಪತ್ತಿ ಮಾಡೋಕ್ಕೂ ಆಗೋದಿಲ್ಲ. ಯಾಕೆಂದ್ರೆ ಮಣ್ಣಿನ ಆರೋಗ್ಯ ಚೆನ್ನಾಗಿತ್ತು ಅಂತ ಅನ್ನೋದಾದ್ರೆ ನಮ್ಮ ಆಹಾರದ ಗುಣಮಟ್ಟ ತುಂಬಾ ಚೆನ್ನಾಗಿರ್ತದೆ. ಆಹಾರದ ಗುಣಮಟ್ಟ ಚೆನ್ನಾಗಿದ್ರೆ ನಮ್ಮೆಲ್ಲರ ಆರೋಗ್ಯ ಸಹ ಚೆನ್ನಾಗಿರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಮನುಷ್ಯನಾಗೆ ಆರೋಗ್ಯ ತಪ್ಪಿದ್ರೆ ಡಾಕ್ಟರ್ ಹತ್ರ ಹೋಗ್ತಾರೆ, ಮಣ್ಣಿಗೆ ಯಾವ ಡಾಕ್ಟರು ಸಹ ನಿರ್ದೇಶನ ಮಾಡಿ ಹೇಳಲಿಕ್ಕೆ ಆಗ್ತಾ ಇಲ್ಲ. ಅವೈಜ್ಞಾನಿಕ ಕೃಷಿಯಿಂದಾಗಿ ಮಾತ್ರ ಈ ಮಣ್ಣಿನ ಅವನತಿ ಜಾಸ್ತಿ ಆಗ್ತಾ ಇದೆ.
ಮುಖ್ಯವಾಗಿ ಹೇಳಬೇಕು ಅಂದ್ರೆ ನಾನು ಈಗಾಗಲೇ ಹೇಳಿದೆ, ಅತಿ ಹೆಚ್ಚಿನ ಸಾರಜನಕ ಬಳಸ್ತಾ ಇರೋದು, ಪೊಟ್ಯಾಶ್ಗೆ ಒತ್ತು ಕೊಡದೇ ಇರೋದು, ಸೂಕ್ಷ್ಮ ಪೋಷಕಾಂಶಗಳಿಗೆ ಒತ್ತು ಕೊಡದೇ ಇರೋದು ಬಹಳಷ್ಟು ತೊಂದರೆ ಆಗ್ತಾ ಇದ್ದಾವೆ. ಅತಿ ಹೆಚ್ಚಿನ ಸಾರಜನಕ ಕೊಟ್ಟರೆ ನಿಮ್ಮ ಜಮೀನಲ್ಲಿರುವಂಥ ಬೆಳೆಗಳು ಹಸಿರಾಗಿ ತುಂಬ ಚೆನ್ನಾಗಿ ಕಾಣ್ತವೆ. ನೋಡೋಕೆ ಚೆನ್ನಾಗಿದ್ರೆ ಮಾತ್ರ ಸಾಲದು, ಜಾಸ್ತಿ ಹಸಿರಾಗಿದ್ದಂಥ ಬೆಳೆ ಮುಖ್ಯವಾಗಿ ರೋಗ ರುಜಿನಗಳಿಗೆ ಬಾಧಕ ಆಗ್ತದೆ. ಹೆಚ್ಚು ಹೆಚ್ಚು ಹಸಿರಾಗಿದ್ರೆ ಅದರ ಸಾರಜನಕ ಅಂಶ ಜಾಸ್ತಿ ಇದ್ದು ಕೀಟಗಳಿಗೆ ಮತ್ತು ರೋಗಗಳಿಗೆ ಒಂದು ರೀತಿ ಸವಿಲಿಕ್ಕೆ ತುಂಬ ಚೆನ್ನಾಗಿ ಆಗ್ತದೆ. ಅದರಿಂದಾಗಿ ಸಾರಜನಕ ಅಂಶಕ್ಕೆ ಹೆಚ್ಚು ಮಹತ್ವ ಮಾತ್ರ ಬೇಡ, ಸಮತೋಲಿತ ಗೊಬ್ಬರಗಳಿಗೆ ಬಳಸಿ. ಈಗಾಗಲೇ ಮೊನ್ನೆ ಈ 10 ದಿವಸಗಳ ಹಿಂದೆ ಚಿಕ್ಕಮಗಳೂರಿನಲ್ಲಿ ಸುಮಾರು ಪ್ರದೇಶದಲ್ಲಿ ನಮ್ಮ ಬೋರ್ವೆಲ್ ವಾಟರ್ಗಳಲ್ಲಿ ನೈಟ್ರೇಟ್ ಅಂಶ ಜಾಸ್ತಿ ಆಗಿದ್ದು ಕಂಡುಬಂದಿದೆ. 45 ಮಿಲಿಗ್ರಾಮ್ ಪ್ರತಿ ಲೀಟರ್ಗೆ ಇದ್ದರೆ, ಅದರಿಂದ ಕಡಿಮೆ ಇದ್ದರೆ ಕುಡಿಲಿಕ್ಕೆ ಯೋಗ್ಯ ಅಂತೀವಿ. ಹೆಚ್ಚು ಅಂಶ ನೈಟ್ರೇಟ್ ಅಂಶ ಆ ಬೋರ್ವೆಲ್ ವಾಟರಲ್ಲಿ ಸಿಕ್ಕಿರೋದು ನಮಗೂ ಸಹ ಆರೋಗ್ಯಕ್ಕೆ ತೊಂದರೆ ಆಗ್ತದೆ. ಅದಲ್ಲದೆ ಅಪೌಷ್ಟಿಕ ಆಹಾರ ಪದ್ಧತಿ ಅಥವಾ ಉತ್ಪಾದನೆ ಮಾಡ್ತಿರೋದು, ಪ್ರತಿದಿನ ಎಷ್ಟು ಜನ 25ರಿಂದ 35 45 ವರ್ಷ ವಯಸ್ಸಿನ ಯುವಕ ಯುವತಿಯರು ವಿಟಮಿನ್ ಡಿ ಟ್ಯಾಬ್ಲೆಟ್ ತಗೊಳ್ತಾರೆ, ಐರನ್ನಿಗೆ ಇಂಜೆಕ್ಷನ್ ತಗೊಳ್ತಾರೆ, ವಿಟಮಿನ್ B12 ಸರಿ ಇಲ್ಲ ಅಂತ. ಅಂದರೆ ವಿಟಮಿನ್ನು ಅಥವಾ ಈ ಪೋಷಕಾಂಶಗಳು ಕಡಿಮೆ ಆಗ್ತಾ ಇರೋದು ನಾವು ತಿನ್ನುವಂಥ ಆಹಾರ ಪದಾರ್ಥಗಳಲ್ಲಿ. ಅದು ಬರ್ತಾ ಇರೋದು ಬೆಳೆಗೆ ಮಣ್ಣಿನಿಂದ. ಮಣ್ಣಿನಲ್ಲಿ ಈ ಅಂಶಗಳು ಕಡಿಮೆ ಆಗಿದ್ದರಿಂದನೇ ನಮ್ಮ ಆಹಾರದಲ್ಲಿ ಈ ಅಂಶ ಕಡಿಮೆ ಆಗ್ತಾ ಇರೋದು. ಅದಕ್ಕಾಗಿ ನಾವು ಹೆಚ್ಚಿನ ಪ್ರಾಮುಖ್ಯತೆ ಒಂದು ಸಮತೋಲಿತ ಗೊಬ್ಬರಗಳಿಗೆ ವಹಿಸಬೇಕು, ಹೆಚ್ಚು ಪ್ರಮಾಣದಲ್ಲಿ ಸಾವಯವ ಗೊಬ್ಬರಗಳನ್ನು ಬಳಸಬೇಕು. ಈಗಾಗಲೇ ಹೆಚ್ಚು ಪ್ರಮಾಣದಲ್ಲಿ ನಾವು ಪ್ಲಾಸ್ಟಿಕ್ ಉಪಯೋಗಿಸ್ತಾ ಇದ್ದೀವಿ. ಪ್ಲಾಸ್ಟಿಕ್ ಉಪಯೋಗಿಸೋದು ಬಹಳಷ್ಟು ತಪ್ಪಿದೆ. ಮಣ್ಣೆ ಒಂದು ರೀತಿ ಏನೇ ನೀವು ಅಪ್ಲೈ ಮಾಡಿದ್ರು, ಬೆಳೆಗಾದರೂ ಆಗಲಿ, ಮಿಕ್ಕಿದ ಈ ಪ್ರದೇಶದಲ್ಲಿ ಎಲ್ಲೇ ಪ್ರದೇಶದಲ್ಲಿ ಹಾಕಿದ್ರು ಸಹ ಮಣ್ಣಿಗೆ ಎಲ್ಲದೂ ಸೇರ್ಕೊಳ್ಳುವಂಥದ್ದು. ಮೈಕ್ರೋ ಪ್ಲಾಸ್ಟಿಕ್ ಅನ್ನ ಈಗ ನಮ್ಮ ದೇಹದ ಎಲ್ಲ ಕಣಗಳಲ್ಲೂ ಕಾಣ್ತಾ ಇದ್ದೀವಿ. ಮೈಕ್ರೋ ಪ್ಲಾಸ್ಟಿಕ್ ಅನ್ನೋದು ಎಷ್ಟು ಹಾವಳಿ ಆಗ್ತಾ ಇದೆ. ಅದಕ್ಕೆ ಸರ್ಕಾರ ಸಹ ಒಂದು ಚಿಂತನೆ ನಡೆಸಬೇಕಾಗಿದೆ. ಅದಕ್ಕೆ ಸಹ ವಿಜ್ಞಾನಿಗಳ ಮಾರ್ಗದರ್ಶನ ತುಂಬ ಚೆನ್ನಾಗಿದೆ. ಇದ್ರ ಜೊತೆಗೆ ನನಗೆ ಇನ್ನು 2 ನಿಮಿಷ ಒಂದು ಉದಾಹರಣೆ ಕೊಟ್ಬಿಟ್ಟು ಹೇಳ್ತೀವಿ ನೋಡಿ. ಈಗ ನಾವೆಲ್ಲರೂ ನಮ್ಮ ಮನೇಲಿ ಚಪಾತಿ ತಿಂತೀವಿ, ರೊಟ್ಟಿ ತಿಂತಿದ್ವಿ. ಎಷ್ಟೋ ಜನ ನಾವು ಹೇಳ್ತಾ ಇದ್ವಿ, ಚಪಾತಿ ತಿನ್ನೋದು ಅಂತಂದರೆ ಗೋಧಿಯಿಂದ ಬರೋದು. ಗೋಧಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯುವಂಥದ್ದು ಹರಿಯಾಣ, ಉತ್ತರ ಪ್ರದೇಶ, ಪಂಜಾಬಿಂದ. ಎಷ್ಟು ಮನೇಲಿ ಬೆಳಗ್ಗೆ ಚಪಾತಿ, ಮಧ್ಯಾಹ್ನ ಚಪಾತಿ, ರಾತ್ರಿನೂ ಚಪಾತಿನೇ. ಅಂದರೆ ನಮ್ಮ ಆರೋಗ್ಯ ಚಪಾತಿ ಮೂಲಕ ಮಣ್ಣಿನ ಗುಣಧರ್ಮಗಳು ಎಲ್ಲಿ ಪಂಜಾಬ್ ಆಗಲಿ, ಹರಿಯಾಣ ಆಗಲಿ, ಉತ್ತರ ಪ್ರದೇಶದಲ್ಲಿ ಇದೆಯಲ್ಲ ಅದ್ರ ಮೇಲೆ ನಿರ್ವಹಿಸುತ್ತೆ. ಅದೇ ರೀತಿಯಲ್ಲಿ ಈ ಬ್ಯಾಡಗಿ ಚಿಲ್ಲಿ ನಮ್ಮ ಮನೇಲಿ ಪ್ರತಿದಿನ ಚಟ್ನಿ ಮಾಡ್ತೀವಿ, ಬ್ಯಾಡಗಿ ಚಿಲ್ಲಿ ತಿಂತೀವಿ. ಅಂದರೆ ಬ್ಯಾಡಗಿ ಏರಿಯಾದಲ್ಲಿ ಏನು ನೀವು ಚಿಲ್ಲಿ ಅಂದರೆ ಮೆಣಸಿನ್ಕಾಯಿ ಬೆಳಿತೀರೋ, ಮೆಣಸಿನಕಾಯಿ ನಮ್ಮ ದೇಹಕ್ಕೆ ಹೋಗೋದು ಮುಖ್ಯ. ಆ ಗುಣಧರ್ಮಗಳು ಯಾವುದು? ಮಣ್ಣಿನ ಗುಣಧರ್ಮಗಳು ಬ್ಯಾಡಗಿ ಊರಿನಲ್ಲಿ. ಅದೇ ರೀತಿ ನಾನು ಒಂದು ಮುಖ್ಯವಾಗಿ ಹೇಳಬೇಕು ಅಂದರೆ, ಬೆಂಗಳೂರಿನಲ್ಲಿ ಇರುವಂಥ ಎಲ್ಲ ಜನರ ಆರೋಗ್ಯ ಕೋಲಾರದ ಮಣ್ಣು ಮತ್ತು ನೀರಿನ ಗುಣಧರ್ಮಗಳ ಮೇಲೆ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸುಮಾರು ಸಂದರ್ಭಗಳಲ್ಲಿ ಈ ವಿಷಯ ಹೇಳ್ತೀನಿ. ಯಾಕೆಂದರೆ ಅಲ್ಲಿ ಬೆಂಗಳೂರಿಗೆ ಬರುವಂಥ ಎಲ್ಲ ತರಕಾರಿಗಳಾಗಲಿ, ಹಣ್ಣು ಹಂಪಲಾಗಲಿ, ಮುಖ್ಯವಾಗಿ ಟೊಮಾಟೊ ಮಾರ್ಕೆಟ್ ಭಾಳಷ್ಟು ಇದೆ ಕೋಲಾರದಲ್ಲಿ. ಎಷ್ಟು ಪ್ರಮಾಣದಲ್ಲಿ ನಮಗೆ ಆ ಟೊಮಾಟೊ ಮಾರ್ಕೆಟ್ಗಳಿಂದ ಬೆಂಗಳೂರಿಗೆ ಸರಬರಾಜಾಗೋದು ಪ್ರತಿನಿತ್ಯ ಸಾಕಷ್ಟು, ಅಂದರೆ 1000 ಟನ್ಗಳಷ್ಟು ಟೊಮ್ಯಾಟೊ ಈ ಬೆಂಗಳೂರಿಗೆ ಬರ್ತದೆ ಪ್ರತಿದಿನ. ಈ ಟೊಮ್ಯಾಟೊ ಒಂದೇ ಅಲ್ಲ, ಎಲ್ಲ ತರಕಾರಿ ಆಗಲಿ, ಅದಕ್ಕೆ ಯಾವ ಗೊಬ್ಬರ ಹಾಕಿದ್ದೀರಾ, ಯಾವ ಪೀಡನಾಶಕಗಳನ್ನ ಬಳಸಿದ್ದೀರಾ ಅಂತ ಅನ್ನೋದು ಮುಖ್ಯ ಆಗಿರ್ತದೆ. ರೈತರು ಏನು ಮಾಡ್ತಾ ಇದ್ದಾರೆ, ಸುಮಾರು ಒಳ್ಳೆ ಬೆಳೆ ಬರಲಿ, ಒಳ್ಳೆ ಇಳುವರಿ ಬರಲಿ ಅಂತ ಅನ್ನೋದು ನೋಡ್ತಾರೆ ಹೊರತು ಅದರ ಗುಣಮಟ್ಟಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟಿಲ್ಲ. ಅವರಿಗೆ ಒಂದು ರೀತಿ ವೈಜ್ಞಾನಿಕ ಅಂಶ ಸಹ ತಲುಪೋದು ಕಡಿಮೆ ಆಗಿದೆ. ನಾವು ಹೇಳಿರ್ತೀವಿ ವಿಜ್ಞಾನಿಗಳಾಗಿ, ಈ ಪೀಡನಾಶಕ ಬಳಸಿದ್ದಾದಾಗ ನೀವು 10 ದಿನ ನಿಮ್ಮ ತರಕಾರಿಗಳನ್ನಾಗಲಿ ಹಣ್ಣನ್ನು ಕೀಳಬೇಡಿ ಅಂತ ಹೇಳಿರ್ತೀವಿ. ಆ ರೀತಿ ಮಾಡೋದು ಬಹಳಷ್ಟು ಕಡಿಮೆ ನಮ್ಮ ರೈತರು. ಈ ದಿವಸ ಔಷಧಿ ಹೊಡೆದಿದ್ದಾರೆ, ಮಾರನೇ ದಿವಸನೇ ಕಿತ್ಕೊಂಡ್ಬಂದು ಮಾರ್ಕೆಟಿಗೆ ತಂದು ಕೊಡ್ತಾರೆ. ಅದಕ್ಕಾಗಿ ನಾನು ಹೇಳೋದು, ಆ ಮಣ್ಣು ಅಂದರೆ ನಾವು ನಮ್ಮ ಆರೋಗ್ಯ ಯಾವ ಜಮೀನಿಂದ ಯಾವ ಬೆಳೆನ ನಾವು ಪಡ್ಕೊಂಡು ಮನೇಲಿ ಅಡುಗೆ ಮಾಡಿ ಊಟ ಮಾಡ್ತೀವೋ ಅದ್ರ ಮೇಲೆ ನಿರ್ಧರಿಸಿರುತ್ತೆ. ಅದಕ್ಕಾಗಿ ಮಣ್ಣಿನ ಆರೋಗ್ಯ ತುಂಬ ಮುಖ್ಯ. ಮಣ್ಣಿನ ಆರೋಗ್ಯ ತುಂಬ ಚೆನ್ನಾಗಿದ್ದರೆ ಆಹಾರದ ಗುಣಮಟ್ಟ ಸಹ ತುಂಬ ಚೆನ್ನಾಗಿರುತ್ತೆ. ಆಹಾರದ ಗುಣಮಟ್ಟ ತುಂಬ ಚೆನ್ನಾಗಿದ್ದರೆ ನಿಮ್ಮೆಲ್ಲರ ಆರೋಗ್ಯ ಸಹ ತುಂಬ ಚೆನ್ನಾಗಿರುತ್ತೆ. ರೈತರಿಗೆ ಕೊನೆಯದಾಗಿ ಒಂದು ಕಿವಿ ಮಾತು, ಯಥೇಚ್ಛವಾಗಿ ನೀರಿದೆ ಅಂತ ಅಂದ್ಕೊಂಡು ಯದ್ವಾ ತದ್ವಾ ಯೂಸ್ ಮಾಡೋದಂತ ದಯವಿಟ್ಟು ಇನ್ಮೇಲೆ ಕಡಿಮೆ ಮಾಡಿ, ಮಿತ ಬಳಕೆ ಮಾಡಲಿ. ಅದಕ್ಕೆ ಎಷ್ಟೋ ಒಂದು ವೈಜ್ಞಾನಿಕ ವಿಶ್ಲೇಷಣೆ ಮಾಡಿಸಿ ತಮಗೆ ಮಾರ್ಗದರ್ಶನ ಕೊಡುವಂಥ ವಿಚಾರಗಳಲ್ಲಿ ನಾವು ಆ ನೀರಾವರಿ ವ್ಯವಸ್ಥೆಗಳಿಗೆ ತಿಳುವಳಿಕೆ ಕೊಟ್ಟಿದ್ದೀವಿ. ಆ ರೀತಿ ಬಳಸದೇ ಆಗಲಿ ಒಳ್ಳೆಯದು. ಅದರ ಜೊತೆಗೆ ಸಾರಜನಕದ ಬಗ್ಗೆ, ಯೂರಿಯಾ ಅಪ್ಲೈ ಮಾಡೋ ಬಗ್ಗೆ ನಿಮಗೆ ಮಾರ್ಗದರ್ಶನ, ನಿಮ್ಮ ಬೆಳೆ ಯಾವಾಗಲೂ ಸಹ ಹಸಿರಾಗಬೇಕು ಅಂತ ಕಾಣಬೇಕು ಅಂತ ಅನ್ನೋದು ಬಯಸಬೇಡಿ, ಯಾವಾಗಲೂ ಹಸಿರಾಗಿ ಇರಲೇಬೇಕು ಅಂತ ಅನ್ನೋದು ಬಯಸಬೇಡಿ. ಸಮಗ್ರ ಪೋಷಕಾಂಶಗಳಿಗೆ ಒತ್ತು ಕೊಡಿ ಅಂತ ಹೇಳಿಬಿಟ್ಟು ನಾನು ಮತ್ತೊಮ್ಮೆ ನಮ್ಮ ಜಗದ್ಗುರುಗಳ ಪಾದಗಳಿಗೆ ಕೋಟಿ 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 ಪ್ರಣಾಮಗಳನ್ನು ಅರ್ಪಿಸಿ, ನನಗೆ ಈ ಸಮಾರಂಭದಲ್ಲಿ ಕರೆಸಿ ಎರಡನ್ನ ಮಾತಾಡಲಿಕ್ಕೆ ನಿಮ್ಮ ತಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಸಮಿತಿಯ ಕಾರ್ಯದರ್ಶಿಗಳಿಗೂ ಮಿಕ್ಕಿದ ವ್ಯವಸ್ಥಾಪಕ ಮಂಡಳಿಗಳು ನಮ್ಮ ಹೃತ್ಪೂರ್ವಕ ವಂದನೆಗಳನ್ನು ಹೇಳಿ ನನ್ನ ಮಾತುಗಳನ್ನ ಇಲ್ಲಿಗೆ ನಿಲ್ಲಿಸ್ತೀನಿ. ಶರಣು ಶರಣು.